ನಾಲ್ಕು ವರ್ಷಗಳ ಹಿಂದಷ್ಟೇ ನೆಲಮಂಗಲ ಒಂದು ಬಸ್ ಸ್ಟ್ಯಾಂಡನ್ನು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ರೂಪದಲ್ಲಿ ತರಬೇಕು, ಒಂದು ಅದ್ಧೂರಿಯಾದ ಒಂದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹಿಂದೆ ಇದ್ದಂಥ ಶಾಸಕರು ಈ ಒಂದು ಬಸ್ ಸ್ಟಾಪ್ನ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡಿರ್ತಾರೆ. ಈಗಾಗಲೇ ನಾಲ್ಕು ವರ್ಷಗಳೇ ಕಳೆದಿದೆ, ಆದರೂ ಸಹ ಬಸ್ ಸ್ಟ್ಯಾಂಡ್ನ ಕಾಮಗಾರಿ ಸಂಪೂರ್ಣವಾಗಿಲ್ಲ. ಇಲ್ಲಿ ಸಮಸ್ಯೆಗಳು ಅತಿ ಹೆಚ್ಚಾಗಿ ಕಾಣ್ತಾ ಇರುವಂಥದ್ದು. ಆ ಒಂದು ಸಮಸ್ಯೆಯ ವಿಚಾರವಾಗಿ ನಾವು ಈ ಒಂದು ಸುದ್ದಿಯನ್ನು ಬಿತ್ತಾರ ಮಾಡ್ತಾ ಇದ್ದೇವೆ. ವೀಕ್ಷಕರೇ, ನಮಗೆ ನಾನು ನಿಮಗೆ ಇಂಚಿಂಚು ಈ ಒಂದು ಬಸ್ ಸ್ಟ್ಯಾಂಡ್ನ ಸಮಸ್ಯೆಗಳನ್ನು ಹೇಳ್ತಾ ಹೋಗ್ತೀನಿ. ಎಷ್ಟರ ಮಟ್ಟಿಗೆ ಈ ಒಂದು ಸಮಸ್ಯೆ ಸರಿ ತಪ್ಪು ಅನ್ನೋದನ್ನ ತಾವುಗಳು ಪರಿಗಣಿಸಬೇಕಾಗುತ್ತೆ. ನೋಡಿ, ಮೊದಲಿಗೆ ಏನು ಆ ಹಳೆಯ ಬಸ್ ಸ್ಟ್ಯಾಂಡ್ ಇತ್ತು, ಆ ಸುಮಾರು ವರ್ಷಗಳ ಹಿಂದೆ, ಅಂದರೆ ನೆಲಮಂಗಲದಲ್ಲಿ ಬಸ್ ಸ್ಟ್ಯಾಂಡ್ ಯಾವತ್ತಿಂದ ಪ್ರಾರಂಭವಾಗಿತ್ತು ಆವತ್ತಿನಿಂದಲೂ ಇಲ್ಲಿ ENTRY ಹಾಗೂ EXIT ನಗರದ ಮುಖ್ಯ ರಸ್ತೆಯಿಂದ ಇತ್ತು. ಆದರೆ ಈಗ ಮಾಡಿರ್ತಕ್ಕಂತಹ ಹೊಸ ಬಸ್ ಸ್ಟ್ಯಾಂಡ್ನಲ್ಲಿ ಎಂಟ್ರಿಯನ್ನು ಏನು ಇಂದಿರಾನಗರ ಸಂಪರ್ಕವನ್ನು ಕಲ್ಪಿಸುತ್ತೆ ಆ ರಸ್ತೆಯಿಂದ ಕೊಟ್ಟಿದ್ದಾರೆ. ಹಾಗೆ ಎಕ್ಸಿಟನ್ನು ಸೊಂಡೆಕೊಪ್ಪ ರಸ್ತೆ ಏನು ರಸ್ತೆ ಹೋಗುತ್ತೆ ಆ ಒಂದು ರಸ್ತೆಯ ಬದಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇವೆರಡೂ ರಸ್ತೆಗಳಲ್ಲಿ ENTRY ಹಾಗೂ ಎಕ್ಸಿಟನ್ನು ಮಾಡಿದಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತೆ. ಏನಪ್ಪ ಸಮಸ್ಯೆ ಅಂತ ಹೇಳಿದ್ರೆ, ಹಿಂದೆಗಡೆ ಕಾಲೇಜು ಹಾಗೂ ಶಾಲೆಗಳು ಇರೋ ಕಾರಣ ಶಾಲಾ ಕಾಲೇಜು ಮಕ್ಕಳು ಸಾವಿರಾರು ಸಂಖ್ಯೆಯಲ್ಲಿ ಶಾಲೆಯ ಸಮಯದಲ್ಲಿ ಓಡಾಟ ಮಾಡುವಂಥದ್ದು, ಹಾಗೆ ಜನಸಂದಣಿ ಓಡಾಡುವಂಥ ಜಾಗ. ಯಾಕಂದರೆ ಅಲ್ಲಿ ತರಕಾರಿ ಅಂಗಡಿಗಳು, ಈರುಳ್ಳಿ ಅಂಗಡಿಗಳು ಇವೆಲ್ಲವೂ ಇರುವಂಥದ್ದು, ದಿನನಿತ್ಯದ ಬಳಕೆಗೆ ಆಗುವಂಥ ವಸ್ತುಗಳ ಒಂದು ವ್ಯಾಪಾರ ವಹಿವಾಟು ಇರುವಂಥ ಒಂದು ಜಾಗ. ಆ ಜಾಗದಲ್ಲಿ ಸಾಕಷ್ಟು ಗ್ರಾಹಕರು ಅಲ್ಲಿ ಬಂದು ವ್ಯವಹಾರವನ್ನು ಮಾಡುವಂಥ ಒಂದು ಜಾಗ. ಅದ್ರ ಜೊತೆಯಲ್ಲಿ ಅದೇ ರಸ್ತೆಯಲ್ಲಿ ಶಾಲೆ ಹಾಗೂ ಕಾಲೇಜು ಮಕ್ಕಳು ಹಾದು ಹೋಗ್ತಾರೆ. ಆ ಒಂದು ಜಾಗದಲ್ಲಿ ಸ್ವಲ್ಪ ಮುಂದೆ ಬಂದರೆ ಏನು ಬಸ್ ಸ್ಟ್ಯಾಂಡನ್ನ ಎಕ್ಸಿಟ್ ಜಾಗ ಅಂತ ಮಾಡಿದ್ದಾರೆ. ಆ ಒಂದು ಎಕ್ಸಿಟ್ ಜಾಗದಲ್ಲಿ ಒಂದು ದೊಡ್ಡದಾದಂತಹ ಒಂದು ರಾಜಕಾಲುವೆ ಸಹ ಇದೆ. ಆ ರಾಜಕಾಲುವೆಯ ಪಕ್ಕದಲ್ಲಿ ಬಂದು ಬಸ್ಸು ಟರ್ನ್ ಆಗಿ ಒಳಗಡೆ ಬರೋಬೇಕು ಅಥವಾ ಹೊರಗಡೆ ಹೋಗಬೇಕು ಅಂತ ಒಂದು ಅಲ್ಲಿ ಸವಲತ್ತನ್ನು ಮಾಡಿಕೊಟ್ಟಿದ್ದಾರೆ. ಆ ಒಂದು ಸಮಯದಲ್ಲಿ ಏನು ಬಸ್ಸುಗಳು ಇಲ್ಲಿಂದ ಹೊರಗಡೆ ಹೋಗುವಂಥ ಸಮಯದಲ್ಲಿ ಅಲ್ಲಿ ಯೂ ಟರ್ನನ್ನು ಮಾಡುವಂಥ ಸಮಯದಲ್ಲಿ ಸಾಕಷ್ಟು ಟ್ರಾಫಿಕ್ನ ಕಿರಿಕಿರಿ ಉಂಟಾಗುತ್ತೆ. ಟ್ರಾಫಿಕ್ನ ಕಿರಿಕಿರಿ ಉಂಟಾದಂಥ ಸಮಯದಲ್ಲಿ ಸಾಕಷ್ಟು ಟ್ರಾ ಬರ್ತಕ್ಕಂಥ ಜನಗಳಿಗೆ, ಶಾಲಾ ಕಾಲೇಜು ಮಕ್ಕಳಿಗೆ ತೊಂದರೆ ಆಗುವಂಥದ್ದು. ಈ ಈ ಒಂದು ವ್ಯವಸ್ಥೆ ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಸಾಕಷ್ಟು ಜನ ವಿರೋಧವನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ಬಸ್ ಸ್ಟ್ಯಾಂಡ್ ಕಾಮಗಾರಿ ಪ್ರಾರಂಭ ಇರೋದ್ರಿಂದ ಟ್ರಾಫಿಕ್ನ ಕಿರಿಕಿರಿ ದಿನನಿತ್ಯ ಇಲ್ಲಿ ಜನರು ಅನುಭವಿಸುವಂಥದ್ದಾಗಿದೆ. ಬಸ್ಗಳು ಒಳಗಡೆ ಬರೋದಕ್ಕೆ ಕಷ್ಟ ಆಗ್ತಾ ಇದೆ, ಹೊರಗಡೆ ಹೋಗೋದಕ್ಕೂ ಸಹ ಕಷ್ಟ ಆಗ್ತಾ ಇದೆ. ಬಸ್ಗಳು ಹೊರಗೆ ಅಥವಾ ಒಳಗೆ ಬರುವಂಥ ಒಂದು ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಆಗುವಂಥದ್ದು ಇವೆಲ್ಲವೂ ಸಹ ಇಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ಏನು ಈ ಒಂದು ಹೊಸ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ಅದರಲ್ಲಿ ಇರ್ತಕ್ಕಂತಹ ಎಕ್ಸಿಟ್ ಹಾಗೂ ENTRY ಜಾಗಗಳನ್ನು ಅದನ್ನು ಮುಚ್ಚಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇಂದಿರಾನಗರ ರಸ್ತೆ ಏನು ಮುಖ್ಯ ರಸ್ತೆ ಇದೆ ಅಲ್ಲಿಂದ ENTRY ಕೊಟ್ಟಿರೋದ್ರಿಂದ ಅದು ಸ ಬಹಳ ಕಿರಿದಾದಂತಹ ಒಂದು ಜಾಗ. ಆ ಜಾಗದಲ್ಲಿ ಏನು ಇಂದಿರಾನಗರ ಆಗಿರ್ಬೋದು, ಬೇರೆ ಬೇರೆ ಜಾಗಗಳಿಗೆ ಹಿಂದೆ ಹೈಸ್ಕೂಲ್ ಫೀಲ್ಡ್ಗಾಗಿರ್ಬೋದು, ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಶಾಲೆಗೆ ಹೋಗುವಂಥ ಮಕ್ಕಳಾಗಿರ್ಬೋದು, ತುಂಬ ಕಿರಿದಾದ ರಸ್ತೆ. ಹಾಗೆ ಹಿಂದೆಗಡೆನೂ ಸಹ ತುಂಬ ಕಿರಿದಾದ ರಸ್ತೆ. ಮುಖ್ಯ ರಸ್ತೆಯಿಂದ ENTRY ಹಾಗೂ ಎಕ್ಸಿಟ್ ಮೊದಲಿನಂತೆ ಯಥಾಸ್ಥಿತಿ ಮೊದಲಿನಂತೆ ಯಥಾಸ್ಥಿತಿ ಕಾಪಾಡ್ಕೊಂಡು ಹೋದರೆ ಯಾವುದೇ ರೀತಿಯಾದ ಸಮಸ್ಯೆ ಆಗೋದಿಲ್ಲ. ಬಸ್ಗಳು ನೇರವಾಗಿ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದು ಹೊರಗಡೆ ಹೋಗೋದಕ್ಕೂ ಯಾವುದೇ ಸಮಸ್ಯೆ ಇರೋದಿಲ್ಲ ಅನ್ನೋದು ಈ ಒಂದು ಸುದ್ದಿ ಬಿತ್ತಾರ ಮಾಡೋದರ ಉದ್ದೇಶ. ಮುಖ್ಯವಾಗಿ ಈ ಒಂದು ಸುದ್ದಿಯನ್ನು K S R T C ಬಸ್ನವರು ಏನು K S R T C ಇಲಾಖೆ ಇದೆ ಆ ಇಲಾಖೆಯವರು ಪರಿಗಣಿಸಬೇಕು. ಸಾರಿಗೆ ಸಚಿವರಾದಂತಹ ramalingareddy ಸಹ ಈ ಒಂದು ವಿಚಾರವನ್ನು ಪರಿಗಣಿಸಿ ಮುಂದೆ ಆ ಈ ಒಂದು ಬಸ್ ಸ್ಟ್ಯಾಂಡ್ನ ಎಲ್ಲ ವ್ಯವಸ್ಥೆಯನ್ನು ಬದಲಾವಣೆ ಮಾಡಿ ಏನು ಮೊದಲು ಇತ್ತು ಆ ರೀತಿಯಲ್ಲಿ ENTRY ಹಾಗೂ ಎಕ್ಸಿಟನ್ನು ಕೊಡಬೇಕು. ಸೊ ವೀಕ್ಷಕರೇ, ತಮಗೆಲ್ಲ ನಾನು ವಿಸ್ತಾರವಾಗಿ ತೋರಿಸ್ತಾ ಬಂದೆ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಏನು ಅನ್ನೋದನ್ನು. ಈ ENTRY EXIT ಎರಡೂ ಜಾಗಗಳನ್ನು ಮೊದಲಿನಂತೆ ಮಾಡಿದ್ರೆ ನಗರದಲ್ಲಿ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಅದನ್ನು ಆಲ್ಟರ್ನೇಟ್ ಏನಾದರೂ ಮಾಡಿ ENTRY ಹಾಗೂ ಎಕ್ಸಿಟನ್ನು ಬೇರೆ ಜಾಗದಿಂದ ಕೊಟ್ಟರೆ ಸಾಕಷ್ಟು ಟ್ರಾಫಿಕ್ನ ಕಿರಿಕಿರಿ ಜೊತೆಯಲ್ಲಿ ಶಾಲಾ ಕಾಲೇಜು ಮಕ್ಕಳಿಗೆ ತೊಂದರೆ ಆಗುವಂಥದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ಟ್ರಾಫಿಕ್ನ ಕಿರಿಕಿರಿಯ ಮಧ್ಯದಲ್ಲಿ ಶಾಲಾ ಕಾಲೇಜು ಮಕ್ಕಳಿಗೆ ಏನಾದರೂ ಅಪಘಾತಗಳು ಆದರೆ, ಏನಾದರೂ ತೊಂದರೆಗಳು ಆದರೆ ಇದಕ್ಕೆ ನೇರ ಹೊಣೆ K S R T C ಹಾಗೂ ಸಾರಿಗೆ ಇಲಾಖೆ ಹೊರಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿಯಾದ ಯಾವುದೇ ರೀತಿಯ ತೊಂದರೆಗಳು ಆಗದೇ ಇರೋ ನಿಟ್ಟಿನಲ್ಲಿ ಈ ಒಂದು ಸುದ್ದಿಯನ್ನು ಬಿತ್ತಾರ ಮಾಡ್ತಿದ್ದೀವಿ. ಸಾರಿಗೆ ಸಚಿವರು ಹಾಗೂ K S R T C ಇಲಾಖೆಯವರು ಎಚ್ಚೆತ್ತು ಇಲ್ಲಿ ಆಗಿರ್ತಕ್ಕಂತಹ ತಪ್ಪುಗಳನ್ನು ತಿದ್ದಬೇಕು ಅಂತ ಈ ಮೂಲಕ ನಾವು ನಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, Nelamangala.